ಈ ಗಿಡದ ಬೀಜ ಕೆಜಿಗೆ 900 ರೂಪಾಯಿ. ಈ ಗಿಡ ಕಾಂಪೌಂಡ್ನಂತೆ ತೋಟವನ್ನು ರಕ್ಷಿಸುತ್ತದೆ.
ನಾನೇನನ್ನ ಕಾಂಪೌಂಡ್ ಹಾಕಿದ್ದಿದ್ರೆ, ಕಾಂಪೌಂಡಿಗೆ ನಾನು 3 ಲಕ್ಷ 5 ಲಕ್ಷ ಸಾಲ ಮಾಡಿದ್ದಿದ್ರೆ ನಾನು ಬಡ್ಡಿ ಕಟ್ತಾ ಇರಬೇಕಾಗುತ್ತೆ. ನಾನೇನು ಇದು ಮಾಡಿದ್ದೀನಿ ಅಂದರೆ ಇಲ್ಲಿ ಹೊರ್ತು ಬರಬೇಕು, ಇಲ್ಲಿ ಹೊರ್ತು ಬರಬೇಕು, ಇಲ್ಲಿ ಕಾಂಪೌಂಡ್ ಇದ್ದಂಗೂ ಆಗ್ಬೇಕು. ಸಡನ್ನಾಗಿ ಬಂದರೆ ದನ ಕರುಗಳು ಸಡನ್ನಾಗಿ ಏಕೈಕಿ ನುಗ್ಗೋಕ್ಕಾಗಲ್ಲ. ಏನಿದ್ರು ಇದನ್ನು ಮಾತ್ರ ಇಲ್ಲಿಗೆ ಬಂದು ಏನನ್ನ ತಿಂದರೆ ಈ ಸೊಪ್ಪು ತಿನ್ಬೋದು ಅಷ್ಟೇ, ತಕ್ಷಣಕ್ಕೆ ಒಳಕ್ಕಂತೂ ತೂರೋಕ್ಕಾಗಲ್ಲ. ಒಂದು ಕಟ್ಟು ಬಂದು ಇದನ್ನು 10 ರೂಪಾಯಿ ಹೋಗುತ್ತೆ. ಇದನ್ನು ಹಾಂ ಹೌದು, ಇದನ್ನು 10 ರೂಪಾಯಿ ಇದೆ.
10 ರೂಪಾಯಿ ಕಟ್ಟಿದೆಯಾ?
ಇದನ್ನು ಮಾರಕ್ಕೆ ಅಂತಂದ್ಬಿಟ್ಟು ಇದು ಮಾಡ್ತೀನಿ. ಈ ಸೊಪ್ಪನ್ನು ತರಕಾರಿ ಥರನೇ ಬಳಸ್ತಾರೆ.
ಅಂದರೆ ಇದನ್ನು ತರಕಾರಿ ಥರ ಬಳಸ್ತಾರೆ.
ಇದನ್ನ ಇದು ಬಸ್ಸಾರು ಥರ. ಮತ್ತು ಇದ್ರದ್ದು ಕಾಯಿ ಬೀಜ ಬಂದು 1 kg ಬೀಜ ಬಂದು 900 ರೂಪಾಯಿ. ಇದರಲ್ಲಿ ಕಾಯಿ ಬಿಟ್ಟಿದೆ ನೋಡಿ.
ಓ, ಹಾಂ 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 ಹಾಂ.
ಇದ್ರ ಬೀಜ ಹೆಂಗೆ ಬಿಡಿಸ್ಕೊಂಡ್ರೆ ಇದ್ರದ್ದು ಬಂದು 900 ರೂಪಾಯಿ kg ಬೀಜ.
ಹೌದು, ಈ ಗಿಡ ತೋಟಗಳನ್ನು ಮತ್ತು ಹೊಲಗಳನ್ನು ರಕ್ಷಣೆ ಮಾಡುವ ರಕ್ಷಕ ಎನ್ನಬಹುದು. ಬೇಲಿ ಬದಲಾಗಿ ಈ ಗಿಡಗಳನ್ನು ಹೊಲದ ಸುತ್ತಲೂ ಬೆಳೆಸಿದರೆ ಕಾಂಪೌಂಡ್ ನಿರ್ಮಿಸಿದ ಹಾಗೆ ಎನ್ನುತ್ತಾರೆ ಬೆಂಗಳೂರಿನ ಪ್ರಯೋಗಾತ್ಮಕ ಕೃಷಿಕ ಶಾಂತಕುಮಾರ್. ಮತ್ತೊಂದು ವಿಶೇಷ ಅಂದರೆ ಈ ಗಿಡದ ಬೀಜಗಳಿಗೆ ಮಾರುಕಟ್ಟೆಯಲ್ಲಿ ಹೆಚ್ಚು ಬೇಡಿಕೆ ಇದೆ. ಒಂದು ಕೆಜಿಗೆ 900 ರೂಪಾಯಿ ಬೆಲೆ ಇದೆ. ಅಲ್ಲದೆ ಈ ಗಿಡದ ಸೊಪ್ಪನ್ನು ಅಡುಗೆಗೂ ಬಳಸುತ್ತಾರೆ. ಆರೋಗ್ಯಕರವೂ ಹೌದು. ಇನ್ನು ಹಸು ಕರುಗಳಿಗೆ ಈ ಗಿಡದ ಬಲಿತ ಸೊಪ್ಪನ್ನು ಮೇವಾಗಿ ಕೂಡ ಬಳಸಲಾಗುತ್ತದೆ. ಹಾಗಾದರೆ ಈ ಗಿಡ ಯಾವುದು, ಇದರ ಮಹತ್ವ ಏನು ಎನ್ನುವುದನ್ನು ಕೃಷಿಕ ಶಾಂತಕುಮಾರ್ ಫಾರ್ಮ್ ಇಂಡಿಯಾ ಚಾನಲ್ನೊಂದಿಗೆ ಒಂದಿಷ್ಟು ಉಪಯುಕ್ತ ಮಾಹಿತಿಗಳನ್ನು ಹಂಚಿಕೊಂಡಿದ್ದಾರೆ. ದಯವಿಟ್ಟು ಗಮನಿಸಿ.
ನಮ್ಮ ಹೆಸರು ಶಾಂತಕುಮಾರ್ ಅಂತಂದ್ಬಿಟ್ಟು, ಒಂದು ಊರು ಬಂದು ಹನಿಯೂರು, ಬೆಂಗಳೂರು ಉತ್ತರ ತಾಲೂಕು, ಯಲಹಂಕ ಕ್ಷೇತ್ರ, ದೊಡ್ಡ ತುಮಕೂರು ಪೋಸ್ಟು. ಇದು ಅಗಸೆ ಗಿಡ ಅಂತಂದ್ಬಿಟ್ಟು ಇದು ಮೇವಿಗೂ ಆಗುತ್ತೆ ಮತ್ತು ಸೊಪ್ಪು ಮಾರಾಟಕ್ಕೂ ಹೋಗುತ್ತೆ. ಒಂದು ಕಟ್ಟು ಬಂದು ಇದನ್ನು 10 ರೂಪಾಯಿ ಹೋಗುತ್ತೆ. ಇದನ್ನು ಹಾಂ ಹೌದು, ಇದನ್ನು 10 ರೂಪಾಯಿ ಇದೆ.
10 ರೂಪಾಯಿ ಕಟ್ಟಿದೆಯಾ?
ಇದನ್ನು ಮಾರಕ್ಕೆ ಅಂತಂದ್ಬಿಟ್ಟು ಇದು ಮಾಡ್ತೀನಿ. ಈ ಸೊಪ್ಪನ್ನು ತರಕಾರಿ ಥರನೇ ಬಳಸ್ತಾರೆ.
ಅಂದರೆ ಇದನ್ನು ತರಕಾರಿ ಥರ ಬಳಸ್ತಾರೆ.
ಇದನ್ನ ಇದು ಬಸ್ಸಾರು ಥರ. ಮತ್ತು ಇದ್ರದ್ದು ಕಾಯಿ ಬೀಜ ಬಂದು 1 kg ಬೀಜ ಬಂದು 900 ರೂಪಾಯಿ. ಇದರಲ್ಲಿ ಕಾಯಿ ಬಿಟ್ಟಿದೆ ನೋಡಿ.
ಓ, ಹಾಂ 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 ಹಾಂ.
ಇದ್ರ ಬೀಜ ಹೆಂಗೆ ಬಿಡಿಸ್ಕೊಂಡ್ರೆ ಇದ್ರದ್ದು ಬಂದು 900 ರೂಪಾಯಿ kg ಬೀಜ. ಅಂದರೆ ಅಗಸೆ ಗಿಡ ಅಂತ ಅಂದ್ಬಿಟ್ಟು ನಾನಾ ಥರ ಕಾಯಿಲೆ ಬೇಕಾಗುತ್ತಂತೆ, ಇದಾಗುತ್ತಂತೆ.
ಇದು ಅಗಸೆ ಗಿಡನಾ? ಹಾಂ.
ಅದ್ರ ಬಗ್ಗೆ ಪೂರ್ತಿ ಅಧ್ಯಯನ ಮಾಡಿಲ್ಲ ನಾವು. ಆಮೇಲೆ ನೆಕ್ಸ್ಟು ಹೇಳೋಕ್ಕೆ ಇಷ್ಟಪಡೋದೇನೆಂದರೆ, ಹಿಂದೆ ಎಲ್ಲ ಕತ್ತಾಳಿ ಹಾಕೋರು, ಬೇಲಿ ಹಾಕೋರು, ಬೇಲಿ ಇದ್ರಕ್ಕೆ ಆ ಥರ ಎಲ್ಲ ಕಾಂಪೌಂಡ್ಗಳು ಇದು ಮಾಡ್ಕೊಂಡ್ರು. ಆ ಥರ ಆದರೆ ಕಾವು ಹೊಡೆಯೋದು. ನಾನು ಆ ಥರ ಕತ್ತಾಳಿ ಎಲ್ಲ ಹೋಯ್ತು ಇನ್ನು ಇದರಲ್ಲಿ. ಈಗ ಬೇಸಿಕಾಗಿ ನಾನು ಏನಾನ ಕಾಂಪೌಂಡ್ ಹಾಕ್ತೀನಿ ಅಂದರೆ 3ರಿಂದ 5 ಲಕ್ಷ ಬೇಕಾಗೋದು. ನಾನು ರೈತರುಗಳು ಎಲ್ಲೆಲ್ಲಿ ಸಾಲಗಾರರ ಆ ಥರ ಇದು ಭಾರಿ ಆಲೋಚನೆ ಮಾಡಬೇಕು. ನಾನೇನನ್ನ ಕಾಂಪೌಂಡ್ ಹಾಕಿದ್ದಿದ್ರೆ, ಕಾಂಪೌಂಡಿಗೆ ನಾನು 3 ಲಕ್ಷ 5 ಲಕ್ಷ ಸಾಲ ಮಾಡಿದ್ದಿದ್ರೆ ನಾನು ಬಡ್ಡಿ ಕಟ್ತಾ ಇರಬೇಕಾಗೋದು.
ನಾನೇನು ಇದು ಮಾಡಿದ್ದೀನಿ ಅಂದರೆ ಇಲ್ಲಿ ಹೊರ್ತು ಬರಬೇಕು, ಇಲ್ಲಿ ಹೊರ್ತು ಬರಬೇಕು, ಇಲ್ಲಿ ಕಾಂಪೌಂಡ್ ಇದ್ದಂಗೂ ಆಗ್ಬೇಕು. ಸಡನ್ನಾಗಿ ಬಂದರೆ ದನ ಕರುಗಳು ಸಡನ್ನಾಗಿ ಏಕೈಕಿ ನುಗ್ಗೋಕ್ಕಾಗಲ್ಲ. ಏನಿದ್ರು ಇದನ್ನ ಮಾತ್ರ ಇಲ್ಲಿಗೆ ಬಂದು ಏನನ್ನ ತಿಂದರೆ ಈ ಸೊಪ್ಪು ತಿನ್ಬೋದು ಅಷ್ಟೇ, ತಕ್ಷಣಕ್ಕೆ ಒಳಕ್ಕಂತೂ ತೂರಕ್ಕಾಗಲ್ಲ. ಇದೇ ಕಾಂಪೌಂಡು ನನಗೆ ಈಗ ಬೇಸಿಕ್ಕಾಗಿ ಮಾಡ್ಕೊಂಡಿರೋಂಥ, ಇದು ನನ್ನ ಸ್ವಂತ ನಾಲೆಡ್ಜ್ ಮಾಡ್ಕೊಂಡಿರೋಂಥ ಕಾಂಪೌಂಡು.
ನೈಸರ್ಗಿಕವಾಗಿ ನಿಮಗೆ ಅದರಿಂದ ಲಾಭನೂ ಇದೆ.
ಹೌದೌದು, ಲಾಭನೂ ಇದೆ, ಲಾಭನೂ ಇದೆ. ಮತ್ತು ಮಹಾಗಣಿ ಹಾಕಿದ್ದೀನಿ ನೋಡ್ರಿ, ಅದ್ರ ಸೆಂಟ್ರ್ನಾಗ ಕಾಣಿಸ್ತಾ ಇರ್ಬೋದು ನಿಮಗೆ. ಇಲ್ಲಿ ನೋಡಿ, ಅದನ್ನು ವೇಸ್ಟ್ ಮಾಡಿಲ್ಲ. ಮಹಾಗಣಿ ಒಂದು 100 ಹಾಕಿದ್ದೀನಿ. ಎಲ್ಲ ಬೇಸಿಕ್ಕಾಗ ನಾನು ಹಾಕಿರೋಂಥ ಮಹಾಗಣಿ ಇದ್ಕೊಂಡು ಇದನ್ನ ಇವತ್ತು ಏನನ್ನ ಮನೆ ಸಾಮಾನು ಇದ್ರಕ್ಕೆ ಮಹಾಗಣಿ ಅಂತ ಅಂದ್ಬಿಟ್ಟು ಇದಾಗುತ್ತೆ ಮರದ ಥರನೇ.
ಮಾಗಣಿ ಏನಕ್ಕೆ ಯೂಸ್ ಆಗುತ್ತೆ ಸರ್?
ಆ ಥರ ಇದು ಮಾಡಿದ್ದೀನಿ ನೋಡಿ. ಆ ಥರ ಎಲ್ಲ ಮಿಶ್ರಣ ಇದು ಮಾಡಿದ್ದೀನಿ. ಯಾವುದು ಇದು ಆಗ್ಬಾರ್ದು, ಜಾಗ ಅಂತೂ ವೇಸ್ಟ್ ಆಗ್ಬಾರ್ದು, ಆ ಥರ ಮಾಡಿದ್ದೀನಿ.